2nd PUC English ಇಲ್ಲಿ ನಾನು ಈ ಒಂದು ವಿಡಿಯೋದಲ್ಲಿ 4 ಅಂಕದ ಪ್ರಶ್ನೆ, ಬಹುಮುಖ್ಯ ಪ್ರಶ್ನೆಗಳನ್ನು ಕೊಡ್ತಾ ಇದ್ದೇನೆ. ಯಾಕಂತಂದ್ರೆ ಯಾರು ತುಂಬ ಸ್ಕೋರ್ ಮಾಡಬೇಕಂತ ಅನ್ಕೊಂಡಿರ್ತೀರ, ಈ ವಿಡಿಯೋದಲ್ಲಿ 4 ಅಂಕದ ಪ್ರಶ್ನೆ ವಿತ್ ಆನ್ಸರ್ ಅನ್ನು ಕೊಡ್ತಾ ಇದ್ದೇನೆ. ವಿಡಿಯೋನ ಕೊನೆ ತನಕ ನೋಡಿ, ಯಾವುದು ಇಂಪಾರ್ಟೆಂಟ್, ಯಾವುದು ಫಿಕ್ಸ್ ಪ್ರಶ್ನೆ, ಎಷ್ಟು ಉತ್ತರ ಬರೆದ್ರೆ ಎಷ್ಟು ಕರೆಕ್ಟಾಗಿ ಅವರು ಮಾರ್ಕ್ಸ್ ಕೊಡ್ತಾರೆ ಅಷ್ಟನ್ನೇ ನಾನು ಉತ್ತರ ಮತ್ತು ಪ್ರಶ್ನೆ ಎರಡೇ ಕೊಟ್ಟಿದ್ದೇನೆ. ಇಷ್ಟನ್ನು ಮಾಡಿ ನೀವೇನಾದರೂ ಸಮರಿ ಬರಿತೀನಿ ಅಂತಂದರೆ ಸಮರಿ ಬರೆಯೋರಿಗೆ ನಾಲ್ಕು ಅಂಕ ಕೊಡೋದಿಲ್ಲ, ಅವ್ರು ಜಸ್ಟ್ 3 ಕೊಡ್ಬೋದು ಭಾಳ ಮಾಡಿ. ಆದರೆ ಇಲ್ಲಿ ನಾನು ಕೊಡುವಂಥ ಪ್ರಶ್ನೆ ಏನಾದರೂ ಓದಿದರೆ 4ಕ್ಕೆ 4 ಅಂಕ ಸಿಗುವಂಥ ಚಾನ್ಸಸ್ ತುಂಬ ಇದೆ. ಹಾಗಿದ್ರೆ ಈ ಒಂದು ವಿಡಿಯೋದಲ್ಲಿ 4 ಅಂಕದ ಪ್ರಶ್ನೆಯನ್ನು ಓದ್ತಾ ಹೋಗೋಣ. ಅದರಲ್ಲಿ ಎಷ್ಟು ಕ್ವಶನ್ಗೆ ಎಷ್ಟು ಆನ್ಸರ್ ಇದೆ ಅಷ್ಟೇ ಓದೋಣ. ನಡೀರಿ, ವಿಡಿಯೋನ ಶುರು ಮಾಡೋಣ.
ಈಗ 4 ಅಂಕದ ಪ್ರಶ್ನೆಯನ್ನು ಕೊಡ್ತಾ ಇದ್ದೀನಿ. ಯಾರಿಗೆ ಇಂಪಾರ್ಟೆಂಟ್ ಕ್ವಶನ್ ಬೇಕು, ನಾನು ಕ್ವಶನ್ ಆನ್ಸರ್ ಓದಿ ಸ್ಕೋರೇ ಮಾಡ್ತೀನಿ ಅಂತಂದರೆ ಈ ಎಲ್ಲ ಪ್ರಶ್ನೆಯನ್ನು ಓದಬೇಕಾಗುತ್ತೆ. 4 ಅಂಕದ ಇಂಪಾರ್ಟೆಂಟ್ ಪ್ರಶ್ನೆಯನ್ನು ಕೊಡ್ತಾ ಇದ್ದೀನಿ. ಈ ಜಸ್ಟ್ ಕ್ವಶನ್ ಏನಂತ ಇದೆ ಅಂತಂದರೆ, ಇಲ್ಲಿ ನಾನು ಕೆಲವೊಂದಿಷ್ಟು ಕ್ವಶನ್ಸನ್ನು ಕೊಟ್ಟಿದ್ದೀನಿ. ಕ್ವಶನ್ಸ್ ತುಂಬ ರಿಪಿಟೇಷನ್ ಆಗಿದೆ, ಅಂದರೆ ಕ್ವಶನ್ ಕೇಳುವಂಥ ಮೆಥಡ್ ಚೇಂಜ್ ಆಗ್ತಾ ಇದೆ ಅಲ್ಲಿ ಇಲ್ಲಿ ಅಷ್ಟೇ, ಬಟ್ ಕ್ವಶನ್ ಏನು ಜಾಸ್ತಿ ಇಲ್ಲ ಇವು. ಅವನ್ನ ನಿಮ್ಗೆ ಹೇಳ್ತೀನಿ ನಾ ಈಗ. ಆನ್ ಚಿಲ್ಡ್ರನ್ ಮೇಲೆ bring the output relations between parents and children ಅಂತ ಇದೆ. ಈ ಕ್ವಶನ್ ಜಸ್ಟ್ ನೆನ್ಪಿಟ್ಕೊಳ್ಳಿ, ಮತ್ತೆ ಹೇಳ್ತೀನಿ ನಾನು ಮುಂದೆ. Sunny morning may common presentation of serious human relationship explain ಅಂತ ಇದೆ. ಇದನ್ನು ಸ್ವಲ್ಪ ನೆನ್ಪಿಟ್ಕೊಳ್ಳಿ. ಇದೇ ರೀತಿ ನಾನು ಹೇಳ್ತೀನಿ, ಯಾವ ಕ್ವಶನ್ ರಿಪೀಟ್ ಆಗುತ್ತೆ ಮತ್ತೆ ರಿಪೀಟ್ ಆಗುತ್ತೆ ಅದನ್ನ ಹೇಳ್ತೀನಿ. How did plantation owners life style become change, ಯಾವ ರೀತಿ ಆ ಗಾರ್ಡನರ್ ಚಾಪ್ಟ್ರಲ್ಲಿ ಆ ಒಂದು ಇವನ್ ಲೈಫ್ ಸ್ಟೈಲ್ ಯಾವ ರೀತಿ ಚೇಂಜ್ ಆಯಿತು ಅಂತ ಇದೆ. ವೋಟರ್ ಮೇಲೆ ಒಂದು ಕ್ವಶನ್ ನೆನ್ಪಿಟ್ಕೊಳ್ಳಿ. ವೋಟರ್ ಮೇಲೆ ಒಂದು ಕ್ವಶನ್ ಬರಲೇಬೇಕು, ಅದು ಇಂಪಾರ್ಟೆಂಟ್ ಕ್ವಶನ್. ನೀವೇನಾದರೂ ಸಮರಿಯನ್ನು ಬರಿತೀರಿ ಅಂತಂದರೆ ಓಕೆ, ಅಕ್ಸೆಪ್ಟೆಡ್. ಬಟ್ ನಾಲ್ಕು ಅಂಕ ಬೇಕಂತಂದರೆ ಕ್ವಶನ್ ಆನ್ಸರ್ನ as it is to the point ಬರೆದ್ರೆ ಉತ್ತಮ ಅಂತ ನನಗನ್ಸುತ್ತೆ. ಅದೇ ರೀತಿ where there is a will there is a way, P Sainath ಬರೆದಿರ್ತಕ್ಕಂಥ ಆರನೇ ಇದು ಆ ಸಿಕ್ಸ್ತ್ ಕ್ವಶನ್ ನೋಡಿ. ರೂಲ್ ಆಫ್ ಅರಿವುಲ್ ಅಯ್ಯಕಂ ಲಿಬರೇಟಿಂಗ್ ವುಮೆನ್, ಇದು ಪ್ರಶ್ನೆ. ಇದಿಷ್ಟ ನಾವು ಕೆಲವೊಂದಿಷ್ಟು ಪ್ರಶ್ನೆ ಕೊಡ್ತಾ ಇದ್ದೇನೆ ನೋಡಿ. ಫಸ್ಟ್ ನೋಡಿ, ಇಲ್ಲಿ ನೋಡಿ, ತಮ್ಮಣ್ಣ ಬಸವಯ್ಯ, ಈ ಕ್ವಶನ್ ರಿಪೀಟ್ ಆಯ್ತು ಮತ್ತೆ. ಇಲ್ಲಿ ಗಾರ್ಡನರ್ ಮೇಲೆ ಏನಿತ್ತು, ಬಿಕಮ್ ಲೈಫ್ ಸ್ಟೈಲ್ ಯಾವ ರೀತಿ ಚೇಂಜ್ ಆಯಿತು ಅಂತ ಕೇಳಿದ್ರು. ಈ ಒಂದು ಚಾಪ್ಟರ್ ಮೇಲೆ ಒಂದು ಕ್ವಶನ್ ಬರ್ತಾ ಇದೆ. ಇಲ್ಲಿ ಇವರ ರೈವಲ್ರಿ ಯಾವ ರೀತಿ ಇತ್ತು, ಅಡಾಪ್ಟೆಡ್ ಬೈ ಮೆಥಡ್ಸ್ ಅಂತಂದ್ರೆ ಇವ್ರ ರೈವಲ್ರಿ ಯಾವ ರೀತಿ ಥರ ಇತ್ತು ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ ಅವರು. ನೆಕ್ಸ್ಟ್ ಅದೇ ರೀತಿ ಕ್ವಶನ್ ಎಲ್ಲ ನೋಡ್ಕೊಳ್ಳಿ. ಇಲ್ಲಿ the voter ಮೇಲೆ ಮತ್ತೆ ಕ್ವಶನ್ ಕೇಳಿದ್ದಾರೆ. ಇಲ್ಲಿ write note on roof okay ಅಂತ ಇದೆ. ಈ ಚಾಪ್ಟರ್ ನೀವೇನಾದರೂ ಸ್ಕಿಪ್ ಮಾಡ್ತೀರಾ ಅಂತಂದ್ರೆ ಓಕೆ, ಯಾಕಂತಂದ್ರೆ ಈ ತುಂಬ ದೊಡ್ಡ ಚಾಪ್ಟರ್ ಇದೆ ಇದು, ಅಷ್ಟೊಂದೇನು ಅವಶ್ಯಕತೆ ಇಲ್ಲ. ಈ ಒಂದು ಚಾಪ್ಟರ್ ಬಿಟ್ಟರು ನಡೆಯುತ್ತೆ. The kingdom of Monaco 2 dear ಮೇಲೆ ಒಂದು ಕ್ವಶನ್ ಫಿಕ್ಸ್ ಬರ್ತಾ ಇದೆ, ಇದನ್ನು ನೆನ್ಪಿಟ್ಕೊಳ್ಳಿ. ನಾನು ಹೇಳ್ತೀನಿ ಯಾವ್ಯಾವ ಕ್ವಶನನ್ನು ಈಗ ಹೇಳ್ತಾ ಇದ್ದೀನಲ್ಲ, ಈ ಕ್ವಶನ್ ಎಲ್ಲ ಓದ್ಕೊಳ್ಳಿ. ಆನ್ ಚಿಲ್ಡ್ರನ್ ಮೇಲೆ ಕ್ವಶನ್ಸ್ ರಿಪೀಟ್ ಆಗಿದೆ. ಅದೇ ರೀತಿ ನೋಡಿ, ಈ ಕ್ವಶನ್ ಸೇಮ್, ಈಗ ಆಲ್ರೆಡಿ ಏನು ನಾವು ಈ ಹಿಂದಿನ ಕ್ವಶನ್ ಏನು ನೋಡಿದ್ವಲ್ಲ, ಆ ಕ್ವಶನ್ ಈ ಕ್ವಶನ್ ಎಲ್ಲ ಸೇಮ್ ಇದು. ಆ ಓಲ್ಡ್ ಮ್ಯಾನ್ the garden ಯಾವ ರೀತಿ changes in the life of plantation owner ಇದು ಪ್ರಶ್ನೆ ಅಲ್ಲಿತ್ತು, ಅದೇ ಪ್ರಶ್ನೆ ಇಲ್ಲಿ ಮತ್ತೆ ರಿಪೀಟ್ ಆಗಿದೆ. ಕ್ವಶನ್ ಕೇಳುವಂಥ ಮೆಥಡ್, ಕ್ವಶನ್ ಕೇಳುವಂಥ ರೀತಿ ಇಲ್ಲಿ ಚೇಂಜ್ ಆಗ್ತಾ ಇದೆ, ಬಟ್ ಆನ್ಸರನ್ನು ನೀವು ಇದನ್ನೇ ಬರಿಬೇಕಾಗುತ್ತೆ. ನೋಡಿ ಇಲ್ಲಿ ನೋಡಿ, ಮತ್ತೆ ಕ್ವಶನ್ ಅದೇ, the poem on children offers new insights, the poem offers new insights to the parent child relationship, discuss. ಅದೇ ರೀತಿ ಮತ್ತೆ ಕ್ವಶನ್ ಇದೇ ರಿಪೀಟ್ ಆಯಿತು. ಈ ಕ್ವಶನ್ ಫಿಕ್ಸ್ ಕ್ವಶನ್ ಅಂತ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಮತ್ತೆ ಮುಂದೆ ನೋಡೋದಾದ್ರೆ ಅದೇ ರೀತಿ the end of the consumption, ಇದು ವೇರ್ ನಾನು ಹೇಳ್ಬಿಟ್ಟಿದ್ದೀನಿ ಈ ಚಾಪ್ಟರ್, ಇದನ್ನ ಬಿಟ್ಬಿಡಿ, ತುಂಬ ದೊಡ್ಡ ಚಾಪ್ಟರ್ ಇದೆ, ಸುಮ್ಮನೆ ಅದು ನಿಮ್ಗೆ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಇದೇ ನೋಡಿ, ಸೈಕ್ಲಿಂಗಲ್ಲಿ economic status of where there is a wheel, economic status ಅಲ್ಲಿ ಯಾವ ರೀತಿ ಇಂಪ್ರೂವ್ ಮಾಡಿದ್ರು ಅಂತ ಕೇಳಿದ್ರು, ಇಲ್ಲಿ ಎಕನಾಮಿಕ್ ಸ್ಟೇಟಸ್ ಅಂತ ಕೇಳಿದ್ದಾರೆ. ಅದಕ್ಕೆ ಇದಕ್ಕೆ ಏನು ತುಂಬ ಏನು ಡಿಫ್ರೆನ್ಸ್ ಇಲ್ಲ. ಇಲ್ಲಿ ಎಕನಾಮಿಕ್ ಸ್ಟೇಟಸ್ ಅಂತಂದ್ರು ಏನು, ಸೈಕಲ್ ಎಲ್ಲ ಅವರೆಲ್ಲ ಸೈಕಲ್ ಓಡಿಸ್ತಾರೆ, ಅದರಿಂದ ಸ್ವಲ್ಪ ಅವ್ರಿಗೆ ಬೇರೆ ಪ್ರದೇಶಕ್ಕೆ ಹೋಗಿ ಮಾರಾಟ ಎಲ್ಲ ಮಾಡ್ತಾರೆ ಅಂತ ನಿಮ್ಗೆ ಪಾಯಿಂಟ್ಸ್ ಗೊತ್ತಿದೆ. ಅಲ್ಲಿ ಇಲ್ಲಿ ಒಂದೆರಡು ಮೂರು ಪಾಯಿಂಟ್ಸ್ ಅಷ್ಟೇ ಡಿಫ್ರೆನ್ಸ್ ಆಗುತ್ತೆ, ಬಟ್ ಕ್ವೆಶನ್ ಸೇಮ್. ನೆಕ್ಸ್ಟ್ ಮುಂದೆ ನೋಡೋದಾದ್ರೆ what is the luxury, ಈ ವಾಟರ್ ಮೇಲೆ ಯಾವುದೇ ಕ್ವಶನ್ ಕೇಳಿದ್ರು ನೀವು ಸಮರಿ ಬರಿತೀನಿ ಅಂತಂದ್ರೆ ಓಕೆ, ಇದ್ರ ಮೇಲೆ ನೀವು ಸಮರಿ ಬರಿಬೋದು, ಇಷ್ಟನ್ನು ನೆನ್ಪಿಟ್ಕೊಂಬಿಡಿ. ಅದೇ ರೀತಿ the dilemma roof miss, ಇದು ವೋಟರ್ ಮೇಲೆ ಈ ಕ್ವಶನ್ ಸ್ವಲ್ಪ ನೋಡ್ಕೊಂಬಿಡಿ, ಇದನ್ನು ಒಂದ್ಸಲ ಓದ್ಕೊಂಬಿಡಿ, ಮುಗಿಯುತ್ತೆ. Japan and Brazil ಮೇಲೆ ಹೈರಾರ್ಕಿ ಬೋವಿಂಗ್ ಎಕ್ಸ್ಪ್ಲೈನ್, ಇಲ್ಲಿ ಯಾವ ರೀತಿ ಬಾಗೋದೇನಿದೆಯಲ್ಲ ಅಲ್ಲಿ ಯಾವ ರೀತಿ ಇದೆ ಅಂತ ನೋಡ್ಬೇಕಂತ ಇದೆ, ಬಟ್ ನೋಡಿ ಒಂದ್ಸಲ ನೋಡ್ಕೊಳ್ಳಿ, ಅದನ್ನು ನೋಡ್ಕೊಳ್ಳಿ, ಇಂಪಾರ್ಟೆಂಟ್ ಇದೆ. 21ನೇ ಕ್ವಶನ್ ಬಿಟ್ಬಿಡಿ, ಬೇಡ. ಇಲ್ಲಿ ನೋಡಿ, what circumstances according to Don Gonzalo made his cousin leave Valencia in a sunny morning. ಇದು ಕ್ವಶನ್ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಎರಡು ಕ್ವಶನ್ ಬರುತ್ತೆ. ಈ ಡೋನ್ ಗೊಂಜಾಲೋ ತನ್ನನ್ನೇ ತಾನು ಸಾಯಿಸ್ಕೊಂತಾನೆ, ಅದೇ ರೀತಿ ಕಥೆಯಲ್ಲಿ ಸಾಯಿಸ್ಕೊಂತಾನೆ ಅನ್ನುವಂಥ, ಹಿ ಕಿಲ್ಡ್ ಹಿಮ್ಸೆಲ್ಫ್ ಅನ್ನುವಂಥ ಒಂದು ಕ್ವಶನ್ ಬರುತ್ತೆ. ಅದೇ ರೀತಿ ಡೊನಲ್ ಅವರನ್ನು ಹಿ ಕಿಲ್ಡ್ ಹರ್ ಸೆಲ್ಫ್ ಅಂತ ಒಂದು ಕ್ವಶನ್ ಬರುತ್ತೆ. ಅದನ್ನು ನಾವು ಬ್ರೀಫಾಗಿ ಎಕ್ಸ್ಪ್ಲೇನ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ಈ ಕ್ವಶನ್ ಮತ್ತೆ ರಿಪೀಟ್ ಆಯಿತು. According to Swaruprani, why is water no matter elaborate. ಇದು ವಾಟರ್ ಮೇಲೆ ಇರ್ತಕ್ಕಂಥ ಕ್ವಶನ್, ನೀವು ಜಸ್ಟ್ ನೋಡಿ ಅದನ್ನು ನೋಡಿ. Why was the criminal reluctant to leave the prison? ಅವನು ಯಾಕೆ ಪ್ರಿಸನ್ ಬಿಟ್ಟು ಹೋಗಲು ಇಷ್ಟಪಡಲಿಲ್ಲ ಅನ್ನುವಂಥ ಒಂದು ಕ್ವಶನ್ ಇದೆ. ಯಾಕಂತಂದ್ರೆ ಅವನಿಗೆ ಅದು ತುಂಬ ಹ್ಯೂಮಿಲೇಟ್ ಆಗಿರುತ್ತೆ. ಆ ಕ್ವಶನ್ ಎಲ್ಲ ನೋಡ್ಕೊಳ್ಳಿ. ಔಟ್ಸೈಡ್ಗೆ ಹೋದ್ರೆ ಅವನಿಗೆಲ್ಲ ಅವರು ಜಾಸ್ತಿ ಯಾರು ಮರ್ಯಾದೆ ಕೊಡಲ್ಲ ಅಂತ ಇದೆ.
ಇದು ಕ್ವಶನ್ ನೋಡಿ, what to cost the voter Marcus Sibe for free in camping election, why? Next ಮುಂದೆ ನೋಡುತ್ತಾ ಹೋದರೆ ಇವಿಷ್ಟು ಪ್ರಶ್ನೆನ ಜಸ್ಟ್ ನೀವು ಓದ್ಕೊಳ್ಳಿ. ಇವಿಷ್ಟೇ ಪ್ರಶ್ನೆ ಸಾಕು 4 ಅಂಕಕ್ಕೆ. ಇದೇ ಪ್ರಶ್ನೆ ಇಲ್ಲಿ ನೋಡಿ, 4 ಅಂಕಕ್ಕೆ ಏನು ಪ್ರಶ್ನೆ ಕೊಟ್ಟಿದ್ದೀನಲ್ಲ, ಈ 4 ಅಂಕಕ್ಕೆ ಏನಾದರೂ ಕೇಳಿಲ್ಲ ಅಂದರೂ ಕೂಡ 3 ಅಂಕಕ್ಕೆ ಕೇಳೋ ಸಾಧ್ಯತೆ ಇದೆ. ಜಸ್ಟ್ ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡಬೇಕು. 2 ಡಿಯರ್ ಮೇಲೆ ಕ್ವಶನ್ ಕೊಟ್ಟಿದ್ದೀನಿ, ಅದೇ ರೀತಿ ವೋಟರ್, ಗಾರ್ಡನರ್ ಇವೆಲ್ಲ ಚಾಪ್ಟರ್ ಮೇಲೆ ಏನು ಕೊಟ್ಟಿದ್ದೀನಲ್ಲ, 4 ಅಂಕಕ್ಕೆ ಕೇಳಿಲ್ಲ ಅಂತಂದ್ರೆ 3 ಅಂಕಕ್ಕೆ ಕೇಳ್ತಾರೆ. ಇವಿಷ್ಟು ಕ್ವಶನ್ ಆನ್ಸರ್ಸ್ 4 ಮಾರ್ಕ್ಸ್ಗೆ. ಇಷ್ಟನ್ನು ನೀವು ಬಯಾಟಾಕಿ ಲಿಟ್ರಲಿ ನಿಮ್ಗೆ ಸ್ಕೋರ್ ಆಗುತ್ತೆ. ಇಷ್ಟೇ ಕ್ವಶನ್ ಸಾಕು, ಮತ್ತೆ ಜಾಸ್ತಿ ಏನು ಕ್ವಶನ್ಸ್ ಓದುವಂಥ ಅವಶ್ಯಕತೆ ಇಲ್ಲ. ಇದಿಷ್ಟೇ ಈ ಒಂದು ವಿಡಿಯೋದಲ್ಲಿ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೀನಿ. ಈ ಒಂದು PDF ಅನ್ನು ನಿಮ್ಗೆ ಏನಾದರೂ ಬೇಕಂತಂದರೆ Telegram channel link description ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. Thank you.